ವಿಜಾಪುರದಿಂದ ಬಂದಿದ್ದೇವೆ ಸರ್.
ಆ, ನಿನ್ನೆ ನೈಟೇ ಬಂದಿರೋದು ನಾವು. ನೈಟ್ವರೆಗೂ ಕಾಯ್ತಾ ಇದ್ದೇವೆ ಉಪ್ಪಿ ಸರ್ನ ಮೀಟ್ ಆಗಬೇಕಂತ. ತುಂಬ ಖುಷಿ ಇದೆ. ನಾವು ಕಿಚ್ಚ ಫ್ಯಾನ್ ಅಸೋಸಿಯೇಷನ್ ಬಂದಿರೋದು. ಸರ್ಗೆ ಹೇಳ್ಬೇಕಂದ್ರೆ ಮುಕುಂದ ಮುರಾರಿ ಹಾಗೆ ಕಬ್ಜಾ ಚಿತ್ರದಲ್ಲಿ ಮಾಡಿದ್ದಾರೆ. ನಾವು ಉಪ್ ಸು- ಸುದೀಪ್ ಸರ್ ಎಷ್ಟು ದೊಡ್ಡ ಅಭಿಮಾನಿ, ಅಷ್ಟು ಉಪ್ಪಿ ಸರ್ ಅಭಿಮಾನಿ. ಎಲ್ಲರೂ ಹೇಳ್ತಾರೆ ಡೈರೆಕ್ಷನಲ್ಲಿ, ಏ ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಯಾರೋ ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ ಅಂತಂದರೆ ಇಲ್ಲಿ ನಿಮ್ಮಪ್ಪ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಂಥ ಟ್ಯಾಲೆಂಟ್ ಇರೋದು ನಮ್ಮ ಡ ಉಪ್ಪಿ ಸರ್ ಡೈರೆಕ್ಷನಲ್ಲಿ ಯಾರೂ ಮಾಡಲ್ಲ ಸರ್. ಆವಾಗಲೇ ಹಾಲಿವುಡ್ಡು ಅದಿನ್ನೂ ಬಂದಿದ್ದಿಲ್ಲ, ಹಾಲಿವುಡ್ಡನ್ನೇ ಅವಾಗ ತಂದು ಎಲ್ಲ ಮಾಡಿದ್ದಾರೆ. ತುಂಬ ಕಾಯ್ತಾ ಇದ್ದೀವಿ. You I ಚಿತ್ರ ಅದೊಂಥರ ಪ್ಯಾಂಟಮ್ ಚಿತ್ರ ಮಾಡಿದ್ದಾರೆ. ಒಂದು ಹೊರಗಿನ ಜಗತ್ತಿಗೆ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗುತ್ತೆ. ಎಲ್ಲರೂ ತಲೆ ಹಿಂಗೆ ಹಿಂಗೆ ನೋಡ್ಬೇಕಂದ್ರೆ ಎಲ್ಲರೂ ತಲೆ ಎತ್ತಿ ನೋಡ್ ನೋಡೋ ಥರ ಮಾಡಿದ್ದಾರೆ. ತುಂಬ ಕಾಯ್ತಾ ಒಳ್ಳೆ ಮೆಸೇಜ್ ಇದೆ. ಬರೀ ಒಂದು ಟ್ರೈಲರ್ ನೋಡಿದ್ರೆ ಸೈಕ್ ಆಗ್ಬಿಟ್ ಸೈಕ್ ಆಗ್ಬಿಡ್ತು, ಅಷ್ಟು ತುಂಬ ಚೆನ್ನಾಗಿದೆ.
ನಮ್ಮಣ್ಣ ನಮ್ಮಣ್ಣದು ಹೆವಿ ಫಿಲಮ್.
ತುಂಬ ಕಾಯ್ತಾ ಇದ್ದೇವೆ. ಆ್ಯಕ್ಚುಲಿ ಉಪ್ಪಿ ಸರ್ಗೆ ನಾನು ಅವ್ರು ಉಪೇಂದ್ರ ಮೂವಿ ನೋಡಿದ್ರೆ ನಂಗೆ ತುಂಬ ಇಷ್ಟ. ಅವಾಗಿನ ನಾವು ಹುಟ್ಟಿದ್ದಿಲ್ಲ, ಅವ್ರು ಅವಾಗಲೇ ಯಾವ ರೀತಿ ಇರಬೇಕು ಅಂತ ಹೇಳಿದ್ದಾರೆ. ತುಂಬ ತುಂಬ ಇದೆ. ನಾನು ಅನ್ನೋದಿಲ್ಲ ಇಲ್ಲ, ಎಲ್ಲರೂ ನಮ್ಮವರು, ಎಲ್ಲ ನಮ್ಮದು ಅಂತ. ಇಲ್ಲಿ ನಾವೇನು ಒತ್ಕೊಂಡು ಹೋಗಲ್ಲ, ಬಟ್ ಏನು ಅಂತ ತೋರಿಸ್ತಾ ಇದ್ದಾರೆ, ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದಾರೆ. ಅವರು ತುಂಬ ಟ್ಯಾಲೆಂಟು. ಬಟ್ ಅವ್ರಿಗೆ ಐವತ್ತಾರನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವ್ರು ಇನ್ನೂ ಒಳ್ಳೆ ಒಳ್ಳೆ ಚಿತ್ರ ಮಾಡಲಿ, ಇನ್ನೂ ಹಾಗೆ ಒಳ್ಳೆ ಒಂದು ಒಳ್ಳೆ ಮೆಸೇಜ್ ಕೊಡಲಿ ಅಂತ ಹೇಳ್ಬಿಟ್ಟು ಅವರಿಗೆ ತುಂಬ ಹೃದಯ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
Real star super star Upendra sir ಅವರಿಗೆ ಐವತ್ತಾರನೇ ಹುಟ್ಟುಹಬ್ಬದ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ನಾವು K K S F A ವಿಜಯಪುರದಿಂದ ಬ- ಬಂದಿದ್ವಿ.
I am god gate
ನನ್ನ ಹೆಸರು ಕಿಚ್ಚ ರವಿ ಅಂತ. ನನ್ನ ಎಲ್ಲ ತಂಡದ, ನನ್ನ ಸಂಘದ ಎಲ್ಲ ಹುಡು ಹುಡುಗರ ಪರವಾಗಿ ಉಪೇಂದ್ರ ಸರ್ಗೆ ಮತ್ತು ಇವತ್ತು ಉಪೇಂದ್ರ ಸರ್ ಒಬ್ಬರದೇ ಬರ್ಡೇ ಅಲ್ಲ, ಇವತ್ತು ನಮ್ಮ ಚಿತ್ರರಂಗ ತ- ಚಿತ್ರರಂಗದ ಮೂವರು ದಿಗ್ಗಜ ಆ, ವಿಷ್ಣುವರ್ಧನ್ ಸರ್ ಹಾಗೂ ಶ್ರುತಿ ಮೇಡಮ್ ಅವರು ಹುಟ್ಟುಹಬ್ಬ ಕೂಡ, ಅವರಿಗೂ ಹುಟ್ಟುಹಬ್ಬದ ಶುಭಾಶಯನ ಹೇಳಕ್ಕೆ ಇಷ್ಟಪಡ್ತೀನಿ.
ಚಿತ್ರರಂಗದ
ಉಪೇಂದ್ರ ಸರ್ ಮತ್ತು ಕಿಚ್ಚ ಸುದೀಪ್ ಸರ್ ಮುಕುಂದ ಮುರಾರಿ ಮತ್ತು ಕಬ್ಜಾ ಸಿನಿಮಾದಲ್ಲಿ ಒಳ್ಳೆ ಚೆನ್ನಾಗಿ ನಟನೆ ಮಾಡಿದ್ದಾರೆ.
ಸೂಪರ್ ಸ್ಟಾರ್
ಅದೇ ರೀತಿ ಅನಾಥರು ಮೂವಿಯಲ್ಲಿ ಕೂಡ ಡಿ ಬಾಸ್ ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದಾರೆ, ಸೂಪರ್ ಆ್ಯಕ್ಟಿಂಗು. ಹಾಗಾಗಿ ಡಿ ಬಾಸ್ ಹುಡುಗರಿಗೆ ಅವ್ರಿಗೆ ಪರವಾಗಿ ಕೂಡ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ you I ಅದು ಚೆನ್ನಾಗಿದೆ, ಅದು ಎಂದು ಯಾವಾಗ ರಿಲೀಸ್ ಆಗುತ್ತೆ ಅದು ಕಾಯ್ತಾ ಇದ್ದೀವಿ.
ಆದ್ಬಿಟ್ರೆ ಸಾಕು.
ಮತ್ತು ಹುಲಿಗೆಮ್ಮ ತಾಯಿ ಮೂವಿ ಪ್ರಿಯಾಂಕಾ ಮೇಡಮ್ ಅವರು ಮಾಡ್ತಾ ಇದ್ದಾರೆ, ಓಂ ಪ್ರಕಾಶ್ ಸಾಯಿ ಸರ್ ನಿರ್ದೇಶನದಲ್ಲಿ. ಅದು ಆದಷ್ಟು ಬೇಗ ಬಂದು ನಾವೆಲ್ಲ ವಿಜಯಪುರ ಥಿಯೇಟ್ರ್ ಯಾವ ಥಿಯೇಟ್ರಲ್ಲಿ ಬರುತ್ತೆ ಅಲ್ಲಿ ಹೋಗಿ ಪ್ರಮೋಷನ್ ಮಾಡಿ ಶತ್ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗಲಿ ಅಂತ ಹಾರೈಸ್ತೇವೆ. ಪ್ರತಿಯೊಬ್ಬರು ಅವರು ಇವರು ಅಂದೆ ಎಲ್ಲರೂ ಇವರು ನಮ್ಮ ಚಿತ್ರರಂಗದ ನ- ನಾಯಕ ನಟರು.
ಬಂದು ನೋಡಿ.
ಪ್ರತಿಯೊಬ್ಬರಿಗೆ, ಪ್ರತಿಯೊಬ್ಬ ನಟರಿಗೆ ನಾವು ಫಿಲ್ ಫಿ- ಚಿತ್ರಗಳನ್ನು ನೋಡಿ ಅವರಿಗೆ ಪ್ರೋತ್ಸಾಹಿಸಿ, ಅವ್ರಿವ್ರು ಅನ್ನೋದೇ ಪ್ರತಿಯೊಬ್ಬರಿಗೆ ನಾ ಇವ್ರದೇ ಫಿಲ್ಮ್, ನಾನು ಇವ್ರ ಫ್ಯಾನು, ಇವ್ರದೇ ಫಿಲ್ಮ್ ನೋಡ್ತೀನಿ, ನಾನು ಇವ್ರ ಫ್ಯಾನು, ಇವ್ರದೇ ನೋಡ್ತೀನಿ ಅನ್ನದೇ ಪ್ರತಿಯೊಬ್ಬರು ಚಿತ್ರರಂಗದ ಪ್ರತಿಯೊಬ್ಬ ನಟನಾಗಲಿ ನಿರ್ದೇಶಕರಾಗಲಿ ಎಲ್ಲರಿಗೆ ಅವ್ರಿವ್ರಂತ ಬಾರ್ಡ್ರ್ ಹಾಕಿ ಫಿಕ್ಸ್ ಮಾಡೋದಲ್ಲ, ಚಿತ್ರರಂಗ ಬೆಳಿಬೇಕು. ಹಾಗಾಗಿ ಎಲ್ಲರೂ ನೀವು ನಮ್ಮ ಫಿಲ್ಮ್ ಇವ್ರ ಎಲ್ಲರ Film ನೋಡಿ ಚಿತ್ರರಂಗನ ಬೆಳೆಸಿ.
I am God, God is great.
ಮತ್ತು ಉಪ್ಪಿ ಸರು ಕಾಶಿನಾಥ್ ಸರ್ ಗಾಡಿಯಲ್ಲಿ ಪಳಗಿರೋ ನಟ. ಹಾಗಾಗಿ ಅವ್ರು ಪ್ರತಿಯೊಂದು ಡೈರೆಕ್ಷನ್, ಪ್ರತಿಯೊಂದು ಫೀಲ್ಡ್ ಇರಲಿ, ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡೋದಿಲ್ಲ, ಮಾಡಿದರೆ ಪರ್ಫೆಕ್ಟ್ ಪರ್ಫೆಕ್ಟ್. ಹಾಂ, ಹೀಗಾಗಿ ದ ಬಿಗಿನ ಅದೇನೋ ಅಂತಾರಲ್ಲ, ಹಾಗಾಗಿ ಉಪೇಂದ್ರ ಸರ್ ಬಗ್ಗೆ ಹೇಳೋಕ್ಕೆ ನನ್ನ ಮಾತಿಗೆ ಬಾಯಿಗೆ ಮಾತೇ ಬರ್ತಿಲ್ಲ. ಹಾಗಾಗಿ ಇರಲಿ, all the best sir. We are eager to your U I movie. ಹಾಗೆ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳನ್ನು ಮಾಡ್ತಾರೆ. ನೀವು ನನ್ನ ಪ್ರಕಾರ, ನನ್ನ ವೈಯಕ್ತಿಕವಾಗಿ ಹೇಳ್ತೀನಿ, ನೀವು ಆ್ಯಕ್ಟಿಂಗ್ಗಿಂತಲೂ ಡೈರೆಕ್ಷನ್ ಮಾಡೋದೇ ಒಳ್ಳೇದು. ಯಾಕಂದ್ರೆ ನೀವು ಡೈರೆಕ್ಷನ್ ಮಾಡಿದ್ರೆ ಪ್ರತಿಯೊಬ್ಬರನ್ನ ಪುಟ್ಟಣ್ಣ ಕಣಗಾಲ್ ಸರ್ ಹೇಗಿದ್ರು ನೆಕ್ಸ್ಟ್ ಸೆಕೆಂಡ್ ಪುಟ್ಟಣ್ಣ ಕಲ್ಗ ಕಣಗಾಲ್ ಸರ್ ನೀವು ಕನ್ನಡ ಇಂಡಸ್ಟ್ರಿಯಲ್ಲಿ ಆಗ್ತಾ ಇದ್ದೀರಾ. ಅದೇ ರೀತಿ ಪ್ರತಿಯೊಬ್ಬರು ಒಳ್ಳೆ ಒಳ್ಳೆಯವ್ರನ್ನ ಇದು ಮಾಡಿಕೊಂಡು ಪ್ರೋತ್ಸಾಹ ಮಾಡಿ ನಿಮ್ಮ ಗರಡಿಯಲ್ಲಿ ನೀವು ಹೇಗೆ ಕಾಶಿನಾಥ್ ಸರ್ ಗಡಿಯಲ್ಲಿ ಬೆಳೆದು ಒಂದು ಅಪ್ಪಟ ಚಿನ್ನ, ಅಪ್ಪಟ ನಿರ್ದೇಶಕ. ನಿರ್ದೇಶಕ ಯಾರು ಅಂದರೆ ಪುನೀತ್ ಸರ್. ಪುನೀತ್ ಸರ್ ಅನ್ನುವಾಗ ಮಾಡಿದ್ರಲ್ಲ, ಹಾಗೆ ಇಂಡಸ್ಟ್ರಿ ಮೊದಲು ಪರಭಾಷೆಯವರು ಅವರು ಇವ್ರದ್ದು ಮಾಡ್ತಾರೆ, ಪರಭಾಷೆಯವರೇ ಕನ್ನಡ ಇಂಡಸ್ಟ್ರಿ ನೋಡೋ ಥರ ಆಗಿದೆ. ಹಾಗಾಗಿ ನಿಮ್ಮ ಪ್ರತಿಯೊಂದು ಬರ್ತಕ್ಕಂಥ ಒಳ್ಳೆ ಮುಂದಿನ ಎಲ್ಲ ಪ್ರಾಜೆಕ್ಟ್ಗಳಿಗೆ ಆಲ್ the best. ಮತ್ತು ದೇವ್ರು ನಿಮ್ಗೆ ಒಳ್ಳೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ, ನಿಮ್ಮ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅಂತ ತುಂಬ ಹೃದಯದಿಂದ ಆಶಿಸ್ತೇನೆ. Thank you one and all.